ಹೆಣ್ಣು ಮಕ್ಕಳು ನಿಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ ಎಂದು ಸಿಐ ಸುರೇಶ್ ಕುಮಾರ್ ಎಂಆರ್ ಅವರು ವಿದ್ಯಾರ್ಥಿಗಳಿಗೆ ಹೇಳಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಾವಗಡ ಪೊಲೀಸ್ ಠಾಣೆಯ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಮತ್ತು ಮಾದಕ ದ್ರವ್ಯ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಮಾಜದಲ್ಲಿ ಸ್ವಾತಂತ್ರ್ಯವಾಗಿ ಬದುಕಲು ನಿಮ್ಮ ಮನಸ್ಸು ನೀವು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮುಂದುವರಿಸಿ, ನೀವು ನಿಮ್ಮ ಜೀವನದಲ್ಲೇ ಯಶಸ್ವಿಯಾಗಲು ಸಾಧ್ಯತೆ ಇರುತ್ತದೆ ಎಂದು ಹೇಳಿದರು. ವಿದ್ಯಾರ್ಥಿ ಜೀವನದಲ್ಲಿ ಯಾವುದೇ ವ್ಯಾಮೋಹಕ್ಕೆ ಒಳಗಾಗದೆ ನಿಮ್ಮ ಮನಸ್ಸನ್ನು ನೀವು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ವಿದ್ಯಾಭ್ಯಾಸ ಮುಂದುವರಿಸಿದರೆ ನಿಮ್ಮ ತಂದೆ ತಾಯಿಯರಿಗೂ ಮತ್ತು ಸಮಾಜಕ್ಕೂ ಕೂಡ ಒಳ್ಳೆಯ ಹೆಸರು ತರುವುದು ನಿಮ್ಮ ಕೈಯಲ್ಲಿದೆ ಎಂದು ಹೇಳಿದರು. ಸಾಮಾಜಿಕ ಜಾಲತಾಣಗಳ ಉಳಿಕೆಯಲ್ಲಿ ಯುವಜನತೆ ಎಚ್ಚರ ವಹಿಸಬೇಕು. ಸಮಾಜದಲ್ಲಿ ನಿರಂತರವಾಗಿ ಆಗುತ್ತಿರುವ ವಿವಿಧ ಅಪರಾಧಗಳ ಕುರಿತು ಮತ್ತು ಅಪರಾಧವನ್ನು ತಡೆಯುವ ಬಗ್ಗೆ ವಿದ್ಯಾರ್ಥಿಗಳು ಜಾಗೃತಿ ವಹಿಸಬೇಕು ಹಾಗೂ ಸೈಬರ್ ಕ್ರೈಮ್, ಡ್ರಗ್ಸ್ ಹಾಗೂ ಟ್ರಾಫಿಕ್ ರೂಲ್ಸ್ ಕುರಿತು ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆ, ಬಾಲ್ಯ ವಿವಾಹ, ಫೋಕ್ಸೋ, ಸೈಬರ್ ಅಪರಾಧ ಸೇರಿ ಕಾನೂನು ಕುರಿತು ತಿಳುವಳಿಕೆ ಹೊಂದುವುದು ಅಗತ್ಯ. ಇತ್ತೀಚೆಗೆ ರಸ್ತೆ ಅಪಘಾತ ಪ್ರಕರಣಗಳು ಹೆಚ್ಚಳ ಸೇರಿ ಯುವಕರೇ ಹೆಚ್ಚು ಕಾನೂನು ಉಲ್ಲಂಘಿಸುತ್ತಿರುವುದು ಕಳವಳಕಾರಿ. ವಿದ್ಯಾರ್ಥಿಗಳು ಜಾಗರೂಕತೆಯಿಂದ ಮೊಬೈಲ್ ಬಳಕೆ ಮಾಡುವ ಮೂಲಕ ಆನ್ಲೈನ್ ವಂಚನೆಯಿಂದ ತಪ್ಪಿಸಿಕೊಳ್ಳಬಹುದು ಎಂದು ಹೇಳಿದರು. ಈ ವೇಳೆ ಉಪ ಪ್ರಾಂಶುಪಾಲರಾದ ರಮಂಜಿನಮ್ಮ ಮತ್ತು ಪಾವಗಡ ಪೊಲೀಸ್ ಸಿಪಿಐ ವಿನಯ್ ಕುಮಾರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಾವಗಡ ಪೊಲೀಸ್ ಠಾಣೆಯ inspector Suresh Kumar M R, P S I Vinay Kumar, ಉಪ ಪ್ರಾಂಶುಪಾಲರಾದ ರಾಮಜನಮ್ಮ, ಕಾಲೇಜಿನ ಸಿಬ್ಬಂದಿಯಾದ ರಾಜಣ್ಣ, ನಾಗರಾಜು ಹಾಗೂ ಠಾಣೆಯ ಸಿಬ್ಬಂದಿಗಳಾದ ಶ್ರೀಕಾಂತ್, ನಟೇಶ್, ಪ್ರಸಾದ್ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯೂಸ್ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಈಗ ಇನ್ಸ್ಟಾಗ್ರಾಮ್ ಕೂಡ ಯೂಸ್ ಮಾಡ್ತೀರಾ? ಸರಿ, ಸುಮಾರು ಅದು ಐದು ಸಾವಿರ ಕೋಟಿ ಇದೆ. ಐದು ಸಾವಿರದಿಂದ ಹತ್ತು ಸಾವಿರ ಕೋಟಿ ಇನ್ಸ್ಟಾಗ್ರಾಮ್. ಅದಕ್ಕೂ ನೀವು ಯಾರು ದುಡ್ಡು ಕಟ್ಟಲ್ಲ. ಈಗ ಮತ್ತೆ ಅವ್ರಿಗೆಲ್ಲ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಈಗ ಸಾವಿರಾರು ಜನ ಕೆಲಸ ಮಾಡ್ತಾ ಇದಾರೆ ಫೇಸ್ಬುಕ್ಗೆ. ಈಗ ನಾವೆಲ್ಲ ಫೇಸ್ಬುಕ್ ಯೂಸ್ ಮಾಡ್ತಾ ಇದೀವಿ, ನಾವ್ಯಾರು ದುಡ್ಡು ಕಟ್ತಾ ಇಲ್ಲ ಫೇಸ್ಬುಕ್ಗೆ, ಕರೆಕ್ಟಾ? ಎಲ್ಲಾದ್ರೂ ಈ ಫ್ಲಿಪ್ಕಾರ್ಟ್ ಅಲ್ಲಿ ಏನಾದ್ರು ತಗೋಬೇಕು ಅಂದ್ರೆ ನಾವು ದುಡ್ಡು ಕಟ್ತೀವಿ, ಪ್ರಾಡಕ್ಟ್ ತಗೋಬೇಕು ಅಂತಂದ್ರೆ. ಅಥವಾ ಫ್ಲಿಪ್ಕಾರ್ಟ್ ಯೂಸ್ ಮಾಡ್ತೀವಿ ಅಂದ್ರೆ, ಫ್ರೀ ಇದ್ರು ಕೂಡ ಪರ್ಚೇಸ್ ಮಾಡ್ತೀವಿ ಅಂದ್ರೆ ಪ್ರೊಸೆಸಿಂಗ್ ಫೀನೋ ಡೆಲಿವರಿ ಚಾರ್ಜಸ್ ಏನೋ ಒಂದು ಹಾಕ್ತಾರೆ ಅವರು. ಅದರಲ್ಲಿ ಅವ್ರ ಟ್ಯಾಕ್ಸ್ ಬರುತ್ತೆ. ಫೇಸ್ಬುಕ್ ಆ ಥರ ಯಾವುದೂ ಇಲ್ಲ, ಇನ್ಸ್ಟಾಗ್ರಾಮ್ ಆ ಥರ ಯಾವುದೂ ಇಲ್ಲ. ಅದೆಲ್ಲ ಏನು ಅಂತಂದ್ರೆ ನಿಮ್ ಡೇಟಾ, ಆಯ್ತಾ? ಈಗಿನ ಒಂದು ಕಾಲದಲ್ಲಿ ಒಂದು ಪವರ್ಫುಲ್ ವೆಪನ್ ಅಂದ್ರೆ ಯಾವುದು ನಿಮ್ ಪ್ರಕಾರ? ಒಂದು ದೇಶ ನಾನು ಈಸಿಯಾಗಿ ನಾನು ಅದನ್ನ ಒಂದು ಹಾಳು ಮಾಡ್ಬೋದು ಅಂತಂದ್ರೆ ಒಂದು ಪವರ್ಫುಲ್ ವೆಪನ್ ಯಾವುದು?
ಸಾಮಾಜಿಕ ಜಾಲತಾಣ.
ಹ್ಮ್ ಮೊಬೈಲಾ?
ಯಾವುದಲ್ಲ, ನಿಮ್ ಡೇಟಾ, ಗೊತ್ತಾಯ್ತಾ? ನೀವೇನ್ ಕೊಟ್ಟಿದ್ದೀರಲ್ಲ ನಿಮ್ ಡೇಟಾ, ಅದೇ. ಈಗ ಒಂದು ನೆಟ್ಫ್ಲಿಕ್ಸ್ ನೆಟ್ಫ್ಲಿಕ್ಸ್ ಯಾರಾದ್ರೂ ನೋಡ್ತೀರಾ? ಅಮೆಝಾನ್ ಪ್ರೈಮ್ ಹೋಗ್ಲಿ, ಗೊತ್ತಾಯ್ತಾ ಅಮೆಝಾನ್ ಪ್ರೈಮ್ ಅಂದ್ರೆ ಏನು, ನೆಟ್ಫ್ಲಿಕ್ಸ್ ಅಂದ್ರೆ ಏನು ಅಂತ? ಆಯ್ತು, ನೀವೆಲ್ಲ ಫ್ರೀ ಇದ್ದಾಗೆ ಒಂದು the great hack ಅಂತ the great hack ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ ನೆಟ್ಫ್ಲಿಕ್ಸ್ ಅಲ್ಲಿ, ನೋಡಿ ಅದನ್ನ. ಅಂದ್ರೆ ನಿಮ್ಮ ಡೇಟಾ.
ಏನಾಗ್ತಿದೆ ಯೂತ್ಸಲ್ಲಿ? ಹಾಂ, ಅದು ಬೇರೆ ಥರಕ್ಕೆ ಹೋಗ್ತಿರ್ಕೊಳ್ತಿದೆ, ಬೇರೆ ಮಾರ್ಗಕ್ಕೆ ಹೋಗ್ತಾ ಇದೆ. ಸುಮ್ಮನೆ ಹಳ್ಳಕ್ಕೆ ಬೀಳುವಂಥ ಜೀವನನ ಆಯ್ಕೆ ಮಾಡ್ತಾರೆ, ಇನ್ನೇನು ಆಗ್ತಾ ಇಲ್ಲ ಅದರಲ್ಲಿ. ಆಯಿತಾ? ಅಂದರೆ ನೀವು ನಿಮ್ಮ ಸೀನಿಯರ್ ಬ್ಯಾಚನ್ನು ಒಂದು ಅನಲೈಸ್ ಮಾಡಿ ನೋಡಿ, ಎಷ್ಟು ಜನ ಜಾಬ್ ತೊಗೊಂಡಿರ್ಬೋದು. ನೀವು ಕಾಲೇಜ್ ಬಿಟ್ಟು ಹೋದ್ಮೇಲೆ ನೀವು ಆಲ್ಮೋಸ್ಟ್ ಒಂದು ವರ್ಷಕ್ಕೆ ಎಷ್ಟು ಜನ ನಿಮ್ಮ ಕಾಲೇಜ್ ಇರ್ಬೋದು, ಯಾರನ್ನ ಗೊತ್ತಾ? ಮತ್ತೆ ಹೇಗೆ ಇದು ಅಲ್ವಾ? ನಮ್ ನಮಗಿರ್ತಕ್ಕಂಥ ಒಂದು ಆಸೆ, ನೂರಕ್ಕೆ ಮೂರು ಜನ ಜಾಬ್ ತಗೊಂಡು ಏನಾದ್ರು.
Audio Jungle.